ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ಪ್ರಿಯ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ, ಪ್ರಾರ್ಥನೆ ಆಲಿಸುವ ಜೀವಂತ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸ್ತೇನೆ. ಈ ಸಮಯ, ಈ ದಿನ ನಾವು ಧ್ಯಾನಿಸಲಿರುವ ದೇವರ ವಾಕ್ಯಭಾಗ ಅಂಶ ಪ್ರಿಯರೇ, ಪ್ರಾರ್ಥನೆಯ ಒಂದು ಪ್ರಾಮುಖ್ಯತೆ. ಹೌದು ಪ್ರಿಯರೇ, ಪ್ರಾರ್ಥನೆಯ ಒಂದು ಪ್ರಾಮುಖ್ಯತೆ. ಪ್ರಾರ್ಥನೆ ಎಂದರೆ ದೇವರೊಂದಿಗೆ ಮಾತನಾಡುವುದು ಅಥವಾ ದೇವರಿಂದ ನಾವು ಉತ್ತರವನ್ನು ಸ್ವೀಕರಿಸುವುದು. ಹೌದು ಪ್ರಿಯರೇ, ತಂದೆ ಮಕ್ಕಳ ಸಂಬಂಧ ಎಂದು ನೋಡುತ್ತೇವೆ. ಹೌದು, ಅಂತ ಪ್ರಾರ್ಥನೆಯ ಒಂದು ಪ್ರಾಮುಖ್ಯತೆಯನ್ನು ನಾವು ಆಲಿಸೋಣ ಪ್ರಿಯರೇ, ಕೆಲವು ದೇವರ ವಾಕ್ಯದ ಮುಖಾಂತರ. ಅದಕ್ಕೆ ಮೊದಲು ನಾವು ದೇವರ ಪರಿಶುದ್ಧಾತ್ಮನ ಸಹಾಯ ಶಕ್ತಿ, ವಿಜಯಹಸ್ತ, ಒಳ್ಳೆಯ ನೆಲದಲ್ಲಿ ಬಿದ್ದ ಬೀಜ 100ಕ್ಕೆ 100 ಫಲ ಕೊಡುವಂತೆ, 60-30ರಷ್ಟು ಫಲ ಕೊಡುವಂತೆ ನಾವು ವಾಕ್ಯವನ್ನು ನಾವು ಒಳ್ಳೆಯ ಹೃದಯದಲ್ಲಿ, ಸಾತ್ವಿಕ ಹೃದಯದಲ್ಲಿ ಸ್ವೀಕರಿಸಿದ ಭಕ್ತರಂತೆ, ದೇವರ ಮಕ್ಕಳಂತೆ ಈ ಪ್ರಾರ್ಥನೆಯಲ್ಲಿ ಬೇಡಿಕೊಳ್ಳೋಣ ದೇವರ ಸಹಾಯಕ್ಕಾಗಿ, ಶಕ್ತಿಗಾಗಿ, ಜ್ಞಾನಕ್ಕಾಗಿ. ಆಮೇನ್. ಪ್ರಾರ್ಥನೆ ನನ್ನೊಂದಿಗೆ ಏಕೀಭವಿಸಿರಿ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಮಹೋನ್ನತನೇ, ಜ್ಯೋತಿರ್ಮಯನೇ, ಕೃಪಾಮಯನೇ ಇರುವಾತನೇ ದೇವ, ಪ್ರಾರ್ಥನೆಯ ಒಂದು ಪ್ರಾಮುಖ್ಯತೆ ಎನ್ನುವ ಅಂಶವನ್ನು ಧ್ಯಾನಿಸುವಾಗ ನೀವೇ ನಿಮ್ಮ ಪವಿತ್ರ ಪ್ರಜೆಗೆ, ನಿಮ್ಮ ಪವಿತ್ರ ವಿಶ್ವಾಸಿಗಳಿಗೆ, ಸೇವಕರಿಗೆ, ನಿಮ್ಮ ಮನುಕುಲದ ಮಕ್ಕಳಿಗೆ ನಮ್ಮೆಲ್ಲರೊಂದಿಗೆ ಈ ವಾಕ್ಯ ಭಾಗದಲ್ಲಿ ಮಾತನಾಡಬೇಕೆಂದು ನೀವು ಮಾತನಾಡಿದರೆ ನಾವು ಆತ್ಮದಲ್ಲಿಯೂ ದೇಹದಲ್ಲಿಯೂ ವಿಶ್ವಾಸದಲ್ಲಿಯೂ ಪರಿಶುದ್ಧತೆಯಲ್ಲಿಯೂ ಸಾಕ್ಷಿಯಲ್ಲಿಯೂ ಬದುಕುತ್ತೇವೆ ತಂದೆ. ನಿಮ್ಮನ್ನು ವಿಶ್ವಾಸಿಸುವವರ ಆತ್ಮ ಬದುಕುತ್ತದೆ, ನಿಮಗೆ ಭಯಪಡುವವರ ಆತ್ಮ ಬದುಕುತ್ತದೆ ಪ್ರಾರ್ಥನೆಯ ಮೂಲಕ. ಹೌದು ಪ್ರಭುವೇ, ಈ ವಾಕ್ಯ ಭಾಗದಲ್ಲಿ ನಮ್ಮೊಂದಿಗೆ ಮಾತನಾಡಬೇಕೆಂದು ನೀವು ಆದುಕೊಂಡವರು ಹಗಲು ರಾತ್ರಿ ಪ್ರಾರ್ಥಿಸುವಾಗ ನೀವು ಉತ್ತರ ನೀಡಲು ತಡ ಮಾಡಿದರೂ ಬೇಗನೆ ಉತ್ತರ ಕೊಡುತ್ತೀರಿ ಎಂದು ಹೇಳಿದಂತೆ ಬೇಗನೆ ಉತ್ತರ ಕೊಡುವ ದೇವರಾಗಿ ನಮ್ಮ ಜೀವಿತದಲ್ಲಿ ಕಾಣಿಸಿಕೊಳ್ಳಬೇಕೆಂದು, ಮಹಿಮೆಯ ಅರಸ ನೀವೇ ಎಂದು ತೋರಿಸಿಕೊಳ್ಳಬೇಕೆಂದು ಹೀಗೆ ಮಾಡಿ ಅಂಧಕಾರದ ದುರಾತ್ಮ ಸೇನೆಗಳ ಮೇಲೆ, ರಾಜ್ಯತ್ವ ಅಧಿಕಾರಿಗಳ ಮೇಲೆ, ಸೈತಾನನ ಮೇಲೆ, ಲೋಕದ ಮೇಲೆ, ಶರೀರದ ಮೇಲೆ, ಮರಣದ ಮೇಲೆ, ಸೈತಾನನ ಮೇಲೆ ದೊಡ್ಡ ಜಯ ನಿಮ್ಮ ಮಕ್ಕಳಾದ ನಮ್ಮೆಲ್ಲರಿಗೆ ಅನುಗ್ರಹಿಸುತ್ತಾ ಬರಬೇಕೆಂದು ತಂದೆ ನಿಮ್ಮ ಪರಮ ಪ್ರಿಯ ಕುಮಾರ ವಾಕ್ಯವಾದ ದೇವರಾದ ಯೇಸು ಕ್ರಿಸ್ತ ಸರ್ವಾಧಿಕಾರ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆ. ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost fire. ಹೌದು ಪ್ರಿಯರೇ, ನಾವು ಪ್ರಾರ್ಥನೆ ಒಂದು ಪ್ರಾಮುಖ್ಯತೆಯನ್ನು ನೋಡುತ್ತಿದ್ದೇವೆ. ಇದಕ್ಕೆ ಮೊದಲು ನಾವು ಒಂದು ಆತ್ಮೀಯ ಗೀತೆಯನ್ನು ಹಾಡಿಕೊಂಡು ನಾವು ಸಿದ್ಧರಾಗೋಣ ಪ್ರಿಯರೇ. ಹಾಡು ಪ್ರಾರ್ಥನಾ ಶಕ್ತಿ ನನಗೆ ಬೇಕಯ್ಯ. ನನ್ನೊಂದಿಗೆ ಏಕೀಭವಿಸಿ ಹಾಡಿರಿ ಪ್ರಿಯರೇ. ಪ್ರಾರ್ಥನೆಯ ಶಕ್ತಿ ನಮ್ಮೆಲ್ಲರಿಗೆ ಬೇಕಾಗಿದೆ ಪ್ರಿಯರೇ. ಹೌದು,
ಬೇಕಯ್ಯ.
ನಾವು ಯೇಸುವೆ ನಮಗೆ ಬೇಕಯ್ಯ ಪ್ರಾರ್ಥನೆ ಶಕ್ತಿ ಎನ್ನುವ ಹಾಡು ಪ್ರೇರೆ. ಕೇಳಿಕೊಳ್ಳೋಣ ಪ್ರೇರೆ. ಕೇಳಿಕೊಳ್ಳಿರಿ, ನಿಮಗೆ ದೊರಕುವುದು, ಹುಡುಕಿರಿ ಸಿಗು, ತಟ್ಟಿರಿ ತೆರೆಯಲಾಗುವುದು ಎಂದು ಹೇಳಿದ ಪ್ರಭುವನ್ನು ಕೇಳಿಕೊಳ್ಳೋಣ. ಹುಡುಕುವ ಪ್ರತಿಯೊಬ್ಬನಿಗೆ ಸಿಗುವುದು, ತಟ್ಟುವ ಪ್ರತಿಯೊಬ್ಬನಿಗೆ ತೆರೆಯಲಾಗುವುದು, ದೊರೆಯುವುದು. ಪಾಪಿಗಳಾದ ನಾವೇ ನಮ್ಮ ಮಕ್ಕಳಿಗೆ ಒಳ ಪದಾರ್ಥ ಕೊಡಬಲ್ಲವರಾದರೆ ಪರಲೋಕ ತಂದೆ ತನ್ನನ್ನು ಬೇಡಿಕೊಳ್ಳುವ ಮಕ್ಕಳಿಗೆ ಎಷ್ಟು ಒಳ್ಳೆಯ ವರವಾದ ಪರಿಶುದ್ಧಾತ್ಮನನ್ನೇ ಅನುಗ್ರಹಿಸುತ್ತಾನೆ. ಅಂತ ಕೃಪೆ ನಮಗೆ ನೀಡಲಿ ಪ್ರಭು. ಪ್ರಾರ್ಥನೆ ಶಕ್ತಿ ನನಗೆ ಬೇಕಯ್ಯ, ನಿನ್ನ ಪರಲೋಕ ಅಭಿಷೇಕ ಬೇಕಯ್ಯ. ಪ್ರಾರ್ಥನೆ ಶಕ್ತಿ ನನಗೆ ಬೇಕಯ್ಯ, ನಿನ್ನ ಪರಲೋಕ ಅಭಿಷೇಕ ಬೇಕಯ್ಯ. ಏಸಯ್ಯ ಬೇಕಯ್ಯ, ನಿನ್ನ ಆತ್ಮ ಅಭಿಷೇಕ ಬೇಕಯ್ಯ. ಏಸಯ್ಯ ದಯಪಾಲಿಸಯ್ಯ, ನಿನ್ನ ಆತ್ಮ ಅಭಿಷೇಕ ದಯಪಾಲಿಸಯ್ಯ. ಪ್ರಾರ್ಥನೆ ಶಕ್ತಿ ನನಗೆ ಬೇಕಯ್ಯ, ನಿನ್ನ ಪರಲೋಕ ಅಭಿಷೇಕ ಬೇಕಯ್ಯ.
ಹೌದು ಪ್ರಿಯರೇ,
ಅದು ಪ್ರಿಯರೇ, ಪ್ರಾರ್ಥನೆ ಶಕ್ತಿ ಕೇಳಿಕೊಳ್ಳೋಣ. ಪರಲೋಕದ ಅಭಿಷೇಕವನ್ನು ಕೇಳಿಕೊಳ್ಳೋಣ. ಸ್ವರ್ಗದಿಂದ ಇಳಿದು ಬರುವ ಶಕ್ತಿಯಿಂದ ನಾವು ತುಂಬಿಕೊಳ್ಳುವ ತನಕ ಜೆರುಸಲೇಮಿನಲ್ಲಿ ಕಾದುಕೊಂಡಿರಿ. ಆ ಶಕ್ತಿ ನಿಮ್ಮ ಮೇಲೆ ಬಂದಾಗ ನೀವು ಬಲ ಹೊಂದುವಿರಿ ಎಂದು ಪ್ರಭು ಹೇಳಿದಂತೆ ಅನುಗ್ರಹಿಸಲಿ. Hallelujah. Praise the Lord. Thank you Jesus. ಎಲಿಯ ಪ್ರಾರ್ಥಿಸಲು ಹೊಂದಿದ ಶಕ್ತಿ ನಾನು ಪ್ರಾರ್ಥಿಸಲು ದಯಪಾಲಿಸಯ್ಯ.
ಹೌದು ಪ್ರಭು, ದಯಪಾಲಿಸು.
ಹೌದು ಪ್ರಭುವೇ, ದಯಪಾಲಿಸು. ಎಲಿಯ ಪ್ರಾರ್ಥಿಸಲು ಹೊಂದಿದ ಶಕ್ತಿ ನಾನು ಪ್ರಾರ್ಥಿಸಲು ದಯಪಾಲಿಸಯ್ಯ. ಪ್ರಾರ್ಥಿಸಿ ನಿನ್ನ ಸೇರುವ ಭಾಗ್ಯ ನೀಡಯ್ಯ ಏಸಯ್ಯ, ಪ್ರಾರ್ಥಿಸಿ ನಿನ್ನ ಸೇರುವ ಭಾಗ್ಯ ನೀಡಯ್ಯ. ನಿರಂತರ ಪ್ರಾರ್ಥಿಸುವ ವರ ನೀಡಯ್ಯ ಪ್ರಭು, ನಿರಂತರ ಪ್ರಾರ್ಥಿಸುವ ಕೃಪೆ ನೀಡಯ್ಯ. ಪ್ರಾರ್ಥನೆ ಶಕ್ತಿ ನನಗೆ ಬೇಕಯ್ಯ, ಪರಲೋಕ ಅಭಿಷೇಕ ಬೇಕಯ್ಯ.
ನಿನ್ನ
ಹೌದು ಪ್ರಿಯರೇ, ಎಲಿಯನು ಪ್ರಾರ್ಥಿಸಲು ಪರಲೋಕದ ಅಗ್ನಿಯನ್ನು ಭೂಲೋಕದಲ್ಲಿ ಕಳುಹಿಸಿ ನಿಜವಾದ ದೇವರೆಂದು ರುಜು ಮಾಡಿದನು ತಂದೆ ಪ್ರಭು. ಅಂತ ಪರಲೋಕ ಅಗ್ನಿಯನ್ನು ಇಳಿಸುವ ಎಲಿಯನ ಪ್ರಾರ್ಥನೆ ಶಕ್ತಿ ಪ್ರಭು ನಮಗೆ ದಯಪಾಲಿಸಲಿ. ನಿರಂತರ ಪ್ರಾರ್ಥಿಸುವ ಕೃಪೆ ಪ್ರಭು ನಮಗೆ ದಯಪಾಲಿಸಲಿ ಯೇಸು. ಸಿಂಹಗಳ ಗುಹೆಯೊಳಗೆ ದಾನಿಯೇಲನ ಶಕ್ತಿ ಈ ಲೋಕದಲ್ಲಿ ನಮಗೆ ಬೇಕಯ್ಯ. ಹೌದು ಪ್ರಭುವೇ, ದಯಪಾಲಿಸು ತಂದೆ. ಸಿಂಹಗಳ ಗವಿಯಲ್ಲಿ ದಾನಿಯೇಲನ ಶಕ್ತಿ ಈ ಲೋಕದಲ್ಲಿ ನನಗೆ ಬೇಕಯ್ಯ. ನಿನ್ನೊಂದಿಗೆ ನಡೆಯುವ ವರ ನೀಡಯ್ಯ ಯೇಸಯ್ಯ, ನಿನ್ನೊಂದಿಗೆ ನಡೆಯುವ ವರ ನೀಡಯ್ಯ. ನಿನ್ನ ಶಿಲುಬೆ ಹೊರುವ ಕೃಪೆ ನೀಡಯ್ಯ ಪ್ರಭು, ನಿನ್ನ ಶಿಲುಬೆ ಹೊರುವ ಕೃಪೆ ನೀಡಯ್ಯ. ಪ್ರಾರ್ಥನೆ. ಹೌದು ಪ್ರಭು, ಪ್ರಭುವಿನ ಶಿಲುಬೆ ಹೊರುವ ಕೃಪೆ ಕೇಳಿಕೊಳ್ಳೋಣ ಪ್ರಿಯರೇ. ನನ್ನ ಪ್ರೀತಿಸುವವನು ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ಅನುದಿನ ನನ್ನನ್ನು ಹಿಂಬಾಲಿಸಲಿ. ನನ್ನನ್ನು ಹಿಂಬಾಲಿಸುವವನು ನಾನಿರುವ ಕಡೆಯಲ್ಲಿ ಇರುತ್ತಾನೆ. ತಂದೆ ಅವನಿಗೆ ಬಹುಮಾನ ಮಾಡುತ್ತಾನೆ ಎಂದಿದ್ದಾನೆ ಪ್ರಿಯರೇ. ಇಂಥ ಶಿಲುಬೆಯ ಶಕ್ತಿ ನಮಗೆ ಪ್ರಭು ನೀಡಲಿ. ಪೇತ್ರನು ಪ್ರಾರ್ಥಿಸಲು ನಿನ್ನಾತ್ಮವ ಇಳಿಸಿರುವೆ, ನಾ ಹೋಗ ಸ್ಥಳವೆಲ್ಲ ಇಳಿದು ಬಾ ದೇವಾ. ಹಾಲೆಲೂಯಾ. ನಾವು ಹೋಗುವ ಸ್ಥಳದೆಲ್ಲ ಇಳಿದು ಬಾ. ಪೇತ್ರನ ಪ್ರಾರ್ಥಿಸಲು ನಿನ್ನಾತ್ಮವ ಸುರಿಸಿರುವೆ, ಪೇತ್ರನ ನೆರಳಲ್ಲಿ ಬಂದ ದೇವಾ. ಚಿಕ್ಕ ವಯಸ್ಸಿನಲ್ಲಿ ಅಭಿಷೇಕಿಸಲ್ಪಟ್ಟ ಯೆರ್ಮೀಯನಂತೆ, ಚಿಕ್ಕ ವಯಸ್ಸಿನಲ್ಲಿ ಅಭಿಷೇಕ ಹೊಂದಿದ ಯೆರ್ಮೀಯನಂತೆ ಈ ಚಿಕ್ಕವನನ್ನು ಅಭಿಷೇಕಿಸು, ನಿಮ್ಮ ಚಿಕ್ಕ ಮಕ್ಕಳನ್ನು ಅಭಿಷೇಕಿಸು. ಪ್ರಾರ್ಥನೆ ಶಕ್ತಿ ನನಗೆ ಬೇಕಯ್ಯ, ನಿನ್ನ ಪರಲೋಕದ ಅಭಿಷೇಕ ಬೇಕಯ್ಯ. ಪ್ರಾರ್ಥನೆ ಶಕ್ತಿ ನಮಗೆ ಬೇಯೇಸುವೆ, ನಿನ್ನ ಪರಲೋಕದ ಅಭಿಷೇಕ ನೀಡು ತಂದೆಯೇ. ಏಸಯ್ಯ ದಯಪಾಲಿಸಯ್ಯ, ನಿನ್ನ ಆತ್ಮ ಅಭಿಷೇಕ ದಯಪಾಲಿಸಪ್ಪ ಏಸಯ್ಯ.
ಬೇಕಯ್ಯ, ನಿನ್ನ ಪರಲೋಕ ಅಭಿಷೇಕ ಬೇಕಯ್ಯ. ಪ್ರಾರ್ಥನೆ ಶಕ್ತಿ ನಮಗೆ ಬೇಕಯ್ಯ, ನಿನ್ನ ಪರಲೋಕದ ಅಭಿಷೇಕ ಬೇಕಯ್ಯ. ಹೌದು ಪ್ರಿಯರೇ, ಪ್ರಾರ್ಥನೆ ಶಕ್ತಿ ಪ್ರಭು ನಮಗೆ ನೀಡುತ್ತಾನೆ, ಪರಲೋಕದ ಅಭಿಷೇಕ ನೀಡುತ್ತಾನೆ. ಯಾವಾಗ ಆತನಲ್ಲಿ ಸಂದೇಹ ಪಡದೆ ವಿಶ್ವಾಸಿಸಿದಾಗ, ಎಡಬಿಡದೆ ಪ್ರಾರ್ಥಿಸಿದಾಗ, ನಿರಂತರ ಬೇಸರಗೊಳ್ಳದೆ ಪ್ರಾರ್ಥಿಸಿದಾಗ. ಹೌದು ಪ್ರಿಯರೇ, ನಾವು ಪವಿತ್ರ ಗ್ರಂಥ ವಾಕ್ಯ ಭಾಗದ ಪ್ರವೇಶ ಆಗೋಣ. ಪ್ರಾರ್ಥನೆ ಒಂದು ಶಕ್ತಿ. ನಾವು ಲೂಕನ ಸುವಾರ್ತೆಯಲ್ಲಿ ನೋಡ್ತೇವೆ ಪ್ರಿಯರೇ, 18ನೇ ಅಧ್ಯಾಯ 7ನೇ ವಾಕ್ಯ ಭಾಗದಲ್ಲಿ, Luke Gospel chapter 18 verse 7th word. ಇಲ್ಲಿ ಪ್ರಭು ಯೇಸು ಹೇಳ್ತಿದ್ದಾನೆ ಪ್ರಿಯರೇ, ಪೀಠಿಕೆ 18ನೇ ಅಧ್ಯಾಯದಲ್ಲಿ ಯೇಸು ಪ್ರಾರ್ಥನೆ ವಿಷಯದಲ್ಲಿ ಅನ್ಯಾಯಗಾರನಾದ ನ್ಯಾಯಾಧಿಪತಿಯ ಸಾಮ್ಯದ ಮೂಲಕ ಉಪದೇಶ ಮಾಡಿದ್ದು. ಹೌದು, ಅಲ್ಲಿ 7ನೇ ವಾಕ್ಯ ಭಾಗ ನೋಡೋದಾದರೆ, ದೇವರಾದುಕೊಂಡವರು ಆತನಿಗೆ ಹಗಲು ರಾತ್ರಿ ಮೊರೆಯಿಡುವಲ್ಲಿ ಆತನು ಅವರ ವಿಷಯದಲ್ಲಿ ತಡ ಮಾಡಿದರೂ ಅವರ ನ್ಯಾಯವನ್ನು ತೀರಿಸದೆ ಇರುವನೇ? ಅವರಿಗೆ ಬೇಗ ನ್ಯಾಯ ತೀರಿಸುವನೆಂದು ನಿಮಗೆ ಹೇಳುತ್ತೇನೆ. ಹೀಗಿದ್ದರೂ ಮನುಷ್ಯಕುಮಾರನು ಬಂದಾಗ ಭೂಮಿಯ ಮೇಲೆ ನಂಬಿಕೆಯನ್ನು ಕಾಣುವನು ಅಂದನು. ಅಲ್ಲಿ ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿರಬೇಕೆಂಬುದಕ್ಕೆ ಯೇಸು ಆ ಶಿಷ್ಯರಿಗೆ ಒಂದು ಸಾಮತಿಯ ಮೂಲಕ ಹೇಳುತ್ತಿದ್ದಾನೆ ಪ್ರಿಯರೇ. ಹೌದು, ರಾತ್ರಿ ಬರುವುದು ಮೊದಲೇ, ಅಂದರೆ ಈ ಲೋಕ ಮುಕ್ತಾಯ ಆಗೋದರೊಳಗೆ, ಯೇಸು ಕ್ರಿಸ್ತನ ಆಗಮಿಸುವುದರೊಳಗೆ ನಾವು ಎಚ್ಚರವಾಗಿದ್ದು ಮನುಷ್ಯಕುಮಾರನ ಪ್ರತ್ಯಕ್ಷವಾಗುವ ಆ ದಿವಸವನ್ನು ಎದುರು ನೋಡಬೇಕೆಂದು ಹೇಳುತ್ತಿದ್ದಾನೆ ಪ್ರಿಯರೇ. ಮತ್ತು ಊಟೋಪಚಾರದಿಂದಾಗಲಿ ಚಿಂತೆಗಳಿಂದಾಗಲಿ ನಾವು ಬಲಹೀನರಾಗದಂತೆ ಯೇಸುವಿನ ರಾಜ್ಯ ಎರಡನೇ ಸಾರಿ ಪ್ರಭು ಮಹಿಮೆಯೊಂದಿಗೆ ಆಗಮಿಸುವುದನ್ನು ಪ್ರಾರ್ಥನೆಯೊಂದಿಗೆ ಎಚ್ಚರವಾಗಿದ್ದು ಎದುರು ನೋಡಿರಿ, ಮಂದಮತಿಗಳಾಗದಂತೆ ಎಂದು ಹೇಳ್ತಿದ್ದಾನೆ ಪ್ರಿಯರೇ. ದೇವರಾದುಕೊಂಡವರು ಹಗಲು ರಾತ್ರಿ ಮೊರೆ ಇಡುವಲ್ಲಿ ಆತ ನ್ಯಾಯ ತೀರಿಸುವುದಕ್ಕೆ ತಡ ಮಾಡಿದರು ಬೇಗ ನ್ಯಾಯ ತೀರಿಸ್ತಾನಂತ ಪ್ರಿಯರೇ. ಅಲ್ಲಿ ಒಬ್ಬ ವಿಧವೆಯನ್ನು ನೋಡುತ್ತೇವೆ. ಆಕೆಗೆ ಒಬ್ಬಾತನು ಕಾಟ ಕೊಡುತ್ತಿರ್ತಾನೆ. ಅದನ್ನು ಬಂದು ನ್ಯಾಯಾಧಿಪತಿಯ ಮುಂದೆ ಆಕೆ ವಿಚಾರಣೆ ಮಾಡಿ ನ್ಯಾಯ ತೀರಿಸು, ನನ್ನ ವಿರೋಧಿಯಿಂದ ನನ್ನನ್ನು ಬಿಡಿಸು ಎಂದು ಹೇಳಿಕೊಳ್ಳುತ್ತಿದ್ದಳು. ಆತ ಸ್ವಲ್ಪ ಕಾಲ ಮನಸ್ಸು ಮಾಡಲಿಲ್ಲ. ಆಮೇಲೆ ಅವನು, ನಾನು ದೇವರಿಗೆ ಭಯಪಡುವವನಲ್ಲ, ಮನುಷ್ಯರನ್ನು ಲಕ್ಷ್ಯ ಮಾಡುವವನಲ್ಲ, ಆದರೂ ಈ ವಿಧವೆ ಬಂದು ನನ್ನನ್ನು ಕಾಡುತ್ತಾ ಬರುವುದರಿಂದ ಈಕೆಯನ್ನು ನ್ಯಾಯ ತೀರಿಸಿ ತೀರ್ಪು ಮಾಡುವೆನು. ಈಕೆಯು ಬಂದು ಬಂದು ನನ್ನ ಕಡೆಗೆ ನನ್ನನ್ನು ದಣಿಸಾಳು ಎಂದು ತನ್ನೊಳಗೆ ಅಂದುಕೊಂಡನು. ಸ್ವಾಮಿಯು ಈ ಸಾಮ್ಯವನ್ನು ಹೇಳಿದ ಮೇಲೆ ಅನ್ಯಾಯಗಾರನಾದ ಈ ನ್ಯಾಯಾಧಿಪತಿ ಅಂದುಕೊಂಡದ್ದನ್ನು ಆಲೋಚಿಸಿಕೊಳ್ಳಿರಿ. ಹೌದು ಪ್ರಿಯರೇ, ಆ ಅನ್ಯಾಯಗಾರನ ನ್ಯಾಯಾಧಿಪತಿ ಅಂದುಕೊಂಡ ಪ್ರಿಯರೇ, ಈಕೆ ಬಂದು ಬಂದು ನನ್ನ ತಲೆ ಕೆಡಿಸಿಬಿಟ್ಟಾಳು, ಹೌದು, ನನ್ನನ್ನು ದಣಿಸಾಳು, ಆದ್ದರಿಂದ ನ್ಯಾಯ ತೀರಿಸುತ್ತೇನೆ ಎಂದು ಹೇಳುತ್ತಿದ್ದಾನೆ. ಹೌದು, ಆಕೆಯಾದರೂ ತನ್ನ ವಿರೋಧಿಯಿಂದ ನನಗೆ ಕಿರುಕುಳ ಉಂಟಾಗುತ್ತಿದೆ, ಆಕೆ ವಿಧವೆ ಇರ್ಬೋದು, ಯಾರಾದರೂ ಪುರುಷನು ಆಕೆಯನ್ನು ಪಾಪದಲ್ಲಿ ಒತ್ತಾಯ ಮಾಡುತ್ತಿರ್ಬೋದು, ಅಥವಾ ಆಕೆ ಮನೆಯಲ್ಲಿರುವ ಏನು ವಸ್ತುವನ್ನು ಕದ್ದುಕೊಳ್ಳಬೇಕೆಂದು ರಾತ್ರಿ ಮಲಿಕೊಂಡಾಗ ಬಾಗಿಲು ಹೊಡೆಯುತ್ತಿರ್ಬೋದು, ಅಥವಾ ಇನ್ನಿತರೆ ಆಕೆ ಯಾರೂ ಇಲ್ಲ, ದಿಕ್ಕಿಲ್ಲ ಆಕೆಗೆ, ಆಕೆಗೆ ಕಷ್ಟ ಕೊಟ್ಟು ಸಂತೋಷ ಪಡಬಹುದೆಂದು ಪಿಶಾಚಿ ಪೀಡಿತ ವ್ಯಕ್ತಿ ಆತನನ್ನು ವಿರೋಧಿಸುತ್ತಿರ್ಬೋದು ಆಕೆಯನ್ನು. ಆಕೆ ಬಂದು ಆ ಅಧಿಕಾರಿ ಬಳಿ ಕೇಳಿದಾಗ ಆತನು, ಮನುಷ್ಯರಿಗೆ ಭಯಪಡುವನಲ್ಲ ನಾನು, ದೇವರಿಗೆ ಅಂತ ಅಸಲು ಭಯಪಡುವುದಿಲ್ಲ, ಆದರೂ ಕೂಡ ಈಕೆ ನನ್ನನ್ನು ಬಂದು ಒಳ್ಳೆಯ ನ್ಯಾಯಾಧಿಪತಿಯಂತೆ ನಾನು ನಿಶ್ಚಯವಾಗಿ ನ್ಯಾಯ ತೀರಿಸಿಕೊಡುತ್ತೇನೆ ಎನ್ನುವಂತೆ ದಿನನಿತ್ಯ ಬಂದು ನನ್ನನ್ನು ಕೇಳುತ್ತಿದ್ದಾಳಲ್ಲ, ಈಕೆ ನ್ಯಾಯ ವಿಚಾರಣೆ ಮಾಡಿ ವಿರೋಧಿಯಿಂದ ಈಕೆಯನ್ನು ಬಿಡಿಸುತ್ತೇನೆ ಎಂದು ತನ್ನನ್ನು ತನ್ನ ಒಳಗೆ ಮನಸ್ಸು ಮಾಡಿಕೊಳ್ತಾನೆ ಪ್ರಿಯರೇ. ವಿಚಾರಿಸಿ ತೀರ್ಪು ಮಾಡುವೇನು, ಇಲ್ಲವಾದರೆ ಈಕೆ ಬಂದು ಬಂದು ಕಡೆಗೆ ನನ್ನನ್ನು ದಣಿಸಿಬಿಟ್ಟಾಳು ಎಂದು ತನ್ನೊಳಗೆ ಅಂದುಕೊಂಡು ವಿಚಾರಿಸುತ್ತಾನೆ ಪ್ರಿಯರೇ. ಅಂದುಕೊಳ್ಳುತ್ತಾನೆ ಅಂದರೆ ವಿಚಾರಿಸಿಬಿಡುತ್ತಾನೆ ಅರ್ಥ. ಇಲ್ಲಿ ಯೇಸು ಹೇಳ್ತಿದ್ದಾನೆ ಪ್ರಿಯರೇ, ಅನ್ಯಾಯಗಾರನಾದ ಈ ನ್ಯಾಯಾಧಿಪತಿ ಅಂದುಕೊಂಡದ್ದನ್ನು ಆಲೋಚಿಸಿರಿ. ಅಥವಾ ಅನ್ಯಾಯಗಾರನಾದ ನ್ಯಾಯಾಧಿಪತಿ ಅಂತ ಪ್ರಿಯರೇ. ಅಂದರೆ ಇಲ್ಲಿ ದೇವರಾದುಕೊಂಡವರು ಆತನಿಗೆ ಮೊರೆ ಇಡಲು ರಾತ್ರಿ ಹಗಲು ಆತನು ಅವರ ವಿಷಯದಲ್ಲಿ ತಡ ಮಾಡಿದರು. ಅನ್ಯಾಯಗಾರನಾದ ನ್ಯಾಯಾಧಿಪತಿಯೇ ಹಾಗೆ ಯೋಚನೆ ಮಾಡಬೇಕಾದರೆ ದೇವರ ಬಳಿಯಲ್ಲಿ ಹಗಲು ರಾತ್ರಿ ಮೊರೆ ಇಡುವ, ನನ್ನ ನ್ಯಾಯವನ್ನು ತೀರಿಸು, ನನ್ನ ವಿರೋಧಿಯಾದ ಸೈತಾನಿನಿಂದ, ನನ್ನ ವಿರೋಧಿಯಾದ ಮನುಷ್ಯರಿಂದ, ನನ್ನ ವಿರೋಧಿಯಾದ ಅನಾರೋಗ್ಯದಿಂದ, ನನಗೆ ವಿರೋಧಿಯಂತಿರುವ ಸಾಲದಿಂದ, ನನಗೆ ವಿರೋಧಿಯಂತ ಇರುವ ಚಿಂತೆ ಪೇಚಾಟಗಳಿಂದ, ಮಾನಸಿಕ ಒತ್ತಡಗಳಿಂದ, ಹೌದು, ನನ್ನ ವಿರೋಧಿಯಂತಿರುವ ಬಂಡತನ ಮೈಗಳತನದಿಂದ, ಪಾಪ ಆಲೋಚನೆಗಳಿಂದ, ನನಗೆ ವಿರೋಧಿಯಂತಿರುವ ಪ್ರಾರ್ಥನೆ ಮಾಡದಿರುವ ಜೀವಿತದಿಂದ, ನನಗೆ ವಿರೋಧಿಯಂತಿರುವ ದೇವರಿಗೆ ಭಯಪಡದ ಜೀವಿತದಿಂದ, ಅಶುದ್ಧ ಆಲೋಚನೆಗಳಿಂದ ಬಿಡಿಸು, ನರಕದ ಮಾರ್ಗದಲ್ಲಿರುವ ನನ್ನನ್ನು ಬಿಡಿಸು, ನನ್ನ ಜೀವಿತದಲ್ಲಿ ಒಂದು ಅರ್ಥ ನೀಡು ದೇವರೇ ಎಂದು ದೇವರಾದುಕೊಂಡವರು ಆತನಿಗೆ ಹಗಲು ರಾತ್ರಿ ಮೊರೆ ಇಡುವಲ್ಲಿ ಆ ದೇವರು ಅವರ ವಿಷಯದಲ್ಲಿ ತಡ ಮಾಡಿದ್ದರೂ ಅವರಿಗೆ ನ್ಯಾಯ ತೀರಿಸುವನೆಂದು, ಬೇಗನೆ ನ್ಯಾಯ ತೀರಿಸುವನೆಂದು ನಿಮಗೆ ಹೇಳುತ್ತೇನೆ ಎಂದು ಯೇಸು ಹೇಳುತ್ತಿದ್ದಾನೆ ಪ್ರಿಯರೇ. ಹೌದು, ಇವತ್ತಿಗೂ ಕೂಡ ಪ್ರಭು ನಮ್ಮ ಪ್ರಾರ್ಥನೆ ಕೇಳುವಾತನಾಗಿದ್ದಾನೆ ಪ್ರಿಯರೇ. ಆತನಿಗೆ ಹಗಲು ರಾತ್ರಿ ಆ ಮೊರೆ ಇಡುವವರಿಗೆ ಬೇಗ ನ್ಯಾಯ ತೀರಿಸುತ್ತೇನೆ ಎಂದು ಹೇಳುತ್ತಿದ್ದಾನೆ. ಕಾರಣ, ಈ ಲೋಕ ಗತಿಸಿ ಹೋಗುತ್ತಾ ಇದೆ. ಈ ಲೋಕ ತಾತ್ಕಾಲಿಕವಾದದ್ದು. ನಾವು ಪರಲೋಕಕ್ಕಾಗಿ, ಶಾಶ್ವತ ಜೀವಿತಕ್ಕಾಗಿ ಸಿದ್ಧವಾಗುತ್ತಿದ್ದೇವೆ ಪ್ರಿಯರೇ. ಪ್ರಾರ್ಥನೆ ಮಾಡುವ ಮಕ್ಕಳು, ಹೌದು, ಶಾಶ್ವತ ದೇವರನ್ನು ವಿಶ್ವಾಸಿಸುತ್ತಿದ್ದೇವೆ. ಹೌದು, ಮನುಷ್ಯ ನಿರ್ಮಿತ ಕೈಗಳಿಂದ ನಿರ್ಮಿತವಾದ ದೇವರನ್ನು ನಾವು ನಂಬುತ್ತಿಲ್ಲ. ನಾವು ನಮ್ಮನ್ನು ನಿರ್ಮಿತ ಮಾಡಿದ ದೇವರನ್ನು ನಂಬುತ್ತಿದ್ದೇವೆ. ಆತನು ಶಾಶ್ವತ ದೇವರಾಗಿದ್ದಾನೆ. ಆತನು ಅನಾದಿ ದೇವರಾಗಿದ್ದಾನೆ. ಆತನು ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸೃಷ್ಟಿಕರ್ತನಾಗಿದ್ದಾನೆ. ಆತನು ನಮ್ಮನ್ನು ಎಡೆಬಿಡದೆ ಆಕಾಶದಿಂದ ನೋಡುತ್ತಿರುವ ಆತನಾಗಿದ್ದಾನೆ. ತನ್ನ ಪರವಾಗಿ ಯಾರಾದರೂ ಜೀವಿಸುತ್ತಾರೇನೋ ಆತನಿಗಾಗಿ ಎಂದು, ದೇವರನ್ನು ಹುಡುಕುವವರು ಒಬ್ಬರಾದರೂ ಇದ್ದಾನೆ ಎಂದು ಆಕಾಶದಿಂದ ನೋಡಲಾಗಿ ಒಬ್ಬನು ನೀತಿವಂತನ ಕಂಡು ಬರಲಿಲ್ಲ. ಎಲ್ಲರೂ ದಾರಿ ತಪ್ಪಿದವರೇ, ಎಲ್ಲರೂ ನಾಲಿಗೆ ಕೆಳಗೆ ಹಾವಿನ ವಿಷವಿದೆ, ಎಲ್ಲರೂ ತಮ್ಮ ತಮ್ಮ ಮಾರ್ಗಗಳಲ್ಲಿ ವಕ್ರ ಮಾರ್ಗಗಳಲ್ಲಿ ನಡೆಯುವವರೇ. ಹೌದು, ಆಗ ದೇವರು ತನ್ನ ವಾಕ್ಯವನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡು ಬಂದು ದಾರಿ ತಪ್ಪಿದ ಮಾನವಕುಲ ಮಕ್ಕಳಿಗೆ ಆ ಮನುಷ್ಯ ಆಕಾರದಲ್ಲಿ ಬಂದು ಮಾರ್ಗ ತೋರಿಸಿದ ಪ್ರೇರೆ. ನಾನೇ ಮಾರ್ಗ, ಸತ್ಯ, ಜೀವ, ನನ್ನ ಮೂಲಕವಲ್ಲದೆ ತಂದೆಯಾದ ದೇವರ ಬಳಿಗೆ ಯಾರೂ ಬರುವುದಿಲ್ಲ. ಹೌದು ಪ್ರೇರೆ, ಯೇಸು ಕ್ರಿಸ್ತನೇ ದೇವರ ಬೆಳಕಾಗಿದ್ದಾನೆ ಪ್ರೇರೆ. ಬೆಳಕು ನಮ್ಮ ಬಳಿಗೆ ಸಮೀಪಿಸಿತು. ಆ ಬೆಳಕನ್ನು ಯಾರು ವಿಶ್ವಾಸಿಸಿದರೋ ಅವರು ಬೆಳಕಿನ ಮಕ್ಕಳಾದರು. ಯಾರು ಯೇಸು ಕ್ರಿಸ್ತನ ವಿಶ್ವಾಸಿಲ್ಲವೋ ಅವರು ಇನ್ನೂ ಕತ್ತಲೆಯಲ್ಲಿದ್ದಾರೆ. ಅವರಿಗೆ ತೀರ್ಪಾಯಿತು. ಏನು ತೀರ್ಪೆಂದರೆ, ಬೆಳಕು ಈ ಲೋಕಕ್ಕೆ ಬಂದಿದ್ದರು, ಬೆಳಕಿಗಿಂತ ಹೆಚ್ಚಾಗಿ ಮನುಷ್ಯರು ಕತ್ತಲೆಯನ್ನೇ ಅವಲಂಬಿಸಿದರು. ಅದೇ ತೀರ್ಪು ಪ್ರೇರೆ. ಅವರು ಕತ್ತಲೆಗೆ ಹೋಗುತ್ತಾರೆ ಈ ಲೋಕದ ಆಯುಸ್ಸು ಮುಗಿದ ನಂತರ. ಹೌದು ಪ್ರೇರೆ, ಅನಂತ ಆತ್ಮ ಜೀವನ ಇದೆ. ಹೌದು, ನಾವೆಲ್ಲರೂ ಹಗಲು ರಾತ್ರಿ ಪ್ರಾರ್ಥನೆ ಕೇಳುವ, ಉತ್ತರ ನೀಡುವ ದೇವರಿಗೆ ಮೊರೆ ಇಡೋಣ ಪ್ರೇರೆ. ಆತನು ತಡ ಮಾಡಿದರೂ ಬೇಗನೆ ನ್ಯಾಯ ತೀರಿಸುತ್ತಾನೆ. ಕಾರಣ, ಆತನು ಅನ್ಯಾಯಗಾರನಾದ ನ್ಯಾಯಾಧೀಶನಂತೆ ಅಲ್ಲ, ನ್ಯಾಯ ಅಧಿಪತಿಯಾದ ನ್ಯಾಯವಂತನಾದ ನ್ಯಾಯಾಧೀಶ. ಹೌದು, ಆತನು ಯೇಸು ಕ್ರಿಸ್ತನಾಗಿದ್ದಾನೆ. ಹೀಗೆ ನಾವು ಇನ್ನು ಕೆಲವು ವಿಚಾರಣೆ ಅಂದರೆ ವಿವರ ನೋಡುವುದಾದರೆ, ಪ್ರಾರ್ಥನೆ ಒಂದು ಪ್ರಾಮುಖ್ಯತೆ ಬಗ್ಗೆ ನಾವು ಪ್ರಾರ್ಥಿಸದೇ ಇರುವುದು ಅಕ್ರಮವಾದದ್ದು ಪ್ರೇರೆ. ಪ್ರಾರ್ಥಿಸದೇ ಇರುವುದು ಅಕ್ರಮವಾದದ್ದು, ಅಕ್ರಮವಾದದ್ದೆಲ್ಲ ಪಾಪ. ಹೀಗೆ ಧರ್ಮ ವಿರೋಧವಾದದ್ದು ಪ್ರಾರ್ಥಿಸುವುದು. ಹೌದು, ಭೂಗೋಳಕ್ಕೆ ಗುರುತ್ವಾಕರ್ಷಣೆ ನಿಯಮ ಎಷ್ಟು ಬಲವಾದದ್ದು ಅಷ್ಟು ಎಷ್ಟು ವಿಸ್ತೃತವಾದದ್ದು ದೇವರ ರಾಜ್ಯದೊಳಗೆ ಪ್ರಾರ್ಥನೆ ಅದಕ್ಕಿಂತಲೂ ಬಲವಾದದ್ದು ಹಾಗೂ ಶಕ್ತಿವಂತವಾದದ್ದು ಪ್ರೇರೆ. ಈ ವಸ್ತುಗಳೆಲ್ಲ ತಮ್ಮ ತಮ್ಮ ಸ್ಥಾನದಲ್ಲಿ ಕ್ರಮವಾಗಿ ನಿಂತು ಇರುವುದಕ್ಕೆ ಗುರುತ್ವಾಕರ್ಷಣೆ ಬಲ ಎಷ್ಟು ಅವಸರವಾಗಿರುವುದು, ಆತ್ಮೀಯ ಜೀವಿತ ಕ್ರಮ ಪದ್ಧತಿಯೊಳಗೆ ಸಾಗುವುದಕ್ಕೆ ಪ್ರಾರ್ಥನೆ ಅದಕ್ಕಿಂತಲೂ ಅತ್ಯವಸರವಾಗಿದೆ ಪ್ರಿಯರೇ. ಹೌದು, ಆ ಪ್ರಭು ಯೇಸು ಕ್ರಿಸ್ತನು ಆ ಬೆಟ್ಟದ ಮೇಲೆ ಮಾಡಿದ ಬೋಧನೆಯಲ್ಲಿ ಗಮನಿಸುವುದಾದರೆ ಆತನು ಪ್ರಾರ್ಥನೆಯನ್ನು ಎಷ್ಟೋ ಪ್ರಾಮುಖ್ಯವಾಗಿ ಎಣಿಸಿದನು. ಆ ಪ್ರಭು ದಿನಚರ್ಯದಲ್ಲಿ, ಅಂದರೆ ಪ್ರತಿ ದಿನದಲ್ಲಿ, ಪ್ರತಿ ದಿನಚರ್ಯದೊಳಗೆ ಅದಕ್ಕಿಂತ ಪ್ರಾಧಾನ್ಯತೆ ಯಾವುದಕ್ಕೆ ನೀಡಲಿಲ್ಲ ಪ್ರಿಯರೇ. ಹೌದು, ನಾವು ಅರ್ಥ ಮಾಡಿಕೊಳ್ಳೋದಾದರೆ ಆ ಪ್ರಸಂಗದಲ್ಲಿ ಬೆಟ್ಟದ ಬೋಧನೆಯಲ್ಲಿ ಎಲ್ಲ ಒಂದು ಇಲ್ಲವೇ ಎರಡು ವಚನಗಳೊಳಗೆ ಎಷ್ಟೋ ಪ್ರಾಮುಖ್ಯವಾದಂಥ ಅಂಶಗಳು ಸೇರಿಸಲ್ಪಟ್ಟಿವೆ ಆ ಬೆಟ್ಟದ ಮೇಲೆ ಬೋಧೆಯಲ್ಲಿ. ಅವುಗಳೊಳಗೆ 18 ವಚನಗಳು ಬೆಟ್ಟದ ಮೇಲೆ ಪರ್ವತ ಪ್ರಸಂಗ ಮಾಡಿದ ಪ್ರಭು ಆ ಪ್ರಾರಂಭದ ವಚನಗಳಲ್ಲಿ 18 ವಚನಗಳು ಪ್ರತ್ಯಕ್ಷವಾಗಿಯೂ ಪರೋಕ್ಷವಾಗಿಯೂ ಪ್ರಾರ್ಥನೆ ಕುರಿತೇ ಇವೆ. ಕ್ರಿಸ್ತೇಸು ತಾನು ನಿರ್ವರ್ತಿಸಬೇಕಾದಂಥ ಆ ಬಾಧ್ಯತೆಗಳನ್ನು, ಪ್ರಣಾಳಿಕೆಗಳನ್ನು ಸಿದ್ಧಪಡಿಸುವುದಕ್ಕೆ ಮಾತ್ರವೇ ಅಲ್ಲದೆ ಆ ಬಾಧ್ಯತೆಗಳನ್ನು ಆತ್ಮೀಯವಾಗಿಯೂ ಉಜ್ಜೀವವಾಗಿಯೂ ಜರುಗಿಸುವುದಕ್ಕೆ, ಅವುಗಳನ್ನು ಬಲೋಪೇತವಾಗಿ ಇರುವುದಕ್ಕೆ ಆತನು ಆರಿಸಿಕೊಂಡ ಮಾರ್ಗ ಪ್ರಾರ್ಥನೆ. ಹೌದು, ನಾವು ಮೋಶೆಯ ಜೀವಿತದೊಳಗೆ ನೋಡುತ್ತೇವೆ. ಮೋಶೆಯ ಪ್ರವಾದಿಯಲ್ಲಿ, ದೇವರ ಸೇವಕನಲ್ಲಿ ನಮಗೆ ಅನೇಕ ಶ್ರೇಷ್ಠ ಪ್ರಾರ್ಥನೆಯ ಲಕ್ಷಣಗಳು ಕಂಡುಬರುತ್ತವೆ. ಆತ ಯಾವತ್ತೂ ಗಾಳಿಗೆ ಪ್ರಯಾಸ ಪಡಲಿಲ್ಲ ಪ್ರಿಯರೇ, ನಿರುಪಯೋಗವಾದ ಯುದ್ಧವನ್ನು ಮಾಡಲಿಲ್ಲ. ಆತನು ಪ್ರಾರ್ಥನೆಯನ್ನು ಮನಪೂರ್ವಕವಾಗಿ ಮಾಡಿದನು. ತನ್ನ ಜೀವಿತದೊಳಗೆ ಅತ್ಯಂತ ಶ್ರದ್ಧೆಯೊಂದಿಗೆ, ಶ್ರಮೆಯೊಂದಿಗೆ ಮೋಶೆ ಮಾಡಿದ ಕೆಲಸ ಪ್ರಾರ್ಥನೆಯಾಗಿತ್ತು. ಹೌದು ಪ್ರಿಯರೇ, ಮೋಶೆಯು ದೇವರೊಂದಿಗೆ ಎಷ್ಟೋ ಸನ್ನಿಹಿತವಾಗಿದ್ದನು. ಆದರೆ ಆ ಸನ್ನಿಹಿತ ಸಂಬಂಧ ಪ್ರಾರ್ಥನೆ ಅವಸರತೆಯನ್ನು ತಗ್ಗಿಸಲೇ ಇಲ್ಲ. ಮತ್ತು ಪ್ರಾರ್ಥನೆಯ ಒಂದು ಲಕ್ಷಣಗಳನ್ನು, ಅದರ ಅವಸರತೆಯನ್ನು, ಪ್ರಾರ್ಥನೆಯ ಆತಂಕಗಳನ್ನು, ಪ್ರಾರ್ಥನೆ ಫಲಿತಗಳನ್ನು ಮತ್ತಷ್ಟು ಆಳವಾಗಿ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಹಾಯಪಟ್ಟಿತು. ಹೌದು, ಇಸ್ರಾಯೇಲ್ ಪ್ರಜೆಗಳು ವಿಪತ್ಕರವಾದ ಪರಿಸ್ಥಿತಿಯ ಮೂಲಕ ಹೋದಾಗ ಆ ದೇಶದ ಒಂದು ಇರುವಿಕೆಯೇ ಪ್ರಶ್ನಾರ್ಥಕವಾಗಿ ಕಂಡುಬಂದಾಗ ಆ ಮೋಶೆ ಹೇಳುತ್ತಿದ್ದಾನೆ ಪ್ರಿಯರೇ, ನಾನು ದೇವರ ಎದುರು 40 ದಿನ ಹಗಲು ರಾತ್ರಿ ಸಾಷ್ಟಾಂಗ ಬಿದ್ದೆನು ಎಂದು ಮೋಶೆ ಹೇಳುವುದನ್ನು ನಾವು ನೋಡುತ್ತೇವೆ. ಹೀಗೆ ಅದ್ಭುತವಾದ ಫಲಿತಗಳು ನೀಡುವುದು ದೇವರಿಗೆ ಗೊತ್ತು ಪ್ರಿಯರೇ. ಮತ್ತು ಪ್ರಾರ್ಥನೆ ದೇವರನ್ನು ಪ್ರಭಾವಿತ ಮಾಡುತ್ತದೆ ಎಂದು, ದೇವರ ಬಳಿಗೆ ದೇವರಿಂದ ನಮ್ಮ ಮೇಲುಗಳನ್ನು ಸೇರಿಸಿಕೊಡುತ್ತದೆ ಎಂದು ಪ್ರಾರ್ಥಿಸುವುದರ ಮೂಲಕ ಬಿಟ್ಟರೆ ಮತ್ತೆ ಯಾವ ವಿಧವಾಗಿಯೂ ಯಾವ ಮೇಲುಗಳನ್ನು ಹೊಂದುವುದು ಸಾಧ್ಯ ಇಲ್ಲವೆಂದು ಆ ಸತ್ಯ ಆ ಸತ್ಯದ ಕಡೆ ವಿಶ್ವಾಸವನ್ನು ಅಧಿಕ ಮಾಡುವುದೇ ದೇವರ ವಾಕ್ಯದ ಬೈಬಲ್ ಒಂದು ಮುಖ್ಯ ಉದ್ದೇಶವಾಗಿದೆ ಪ್ರಿಯರೇ. ನಮ್ಮ ವಿಶ್ವಾಸವನ್ನು ಅಧಿಕ ಮಾಡುವುದೇ ದೇವರ ವಾಕ್ಯದ ಪ್ರಾರ್ಥನೆಯ ಉದ್ದೇಶವಾಗಿದೆ. ಹೀಗೆ ದೇವರು ಪ್ರಾರ್ಥನೆಗಳನ್ನು ಕೇಳಿ ಉತ್ತರ ನೀಡುತ್ತಾನೆ ಮತ್ತು ಬೈಬಲ್ ನಮಗೆ ಸವಿಸ್ತಾರವಾಗಿ ಹೇಳುತ್ತಿದೆ ಏನಂದರೆ, ಪ್ರಸ್ತುತ ಕಾಲಕ್ಕೆ ಮತ್ತು ನಿತ್ಯತ್ವಕ್ಕೆ ಅವಸರವಾಗಿರುವುದೆಲ್ಲ ಆ ದೇವರನ್ನು ಕೇಳುವುದೇ ಆಗಿದೆ ಪ್ರಿಯರೇ ಪ್ರಾರ್ಥನೆಯಲ್ಲಿ. ಹೌದು, ಈ ಪ್ರಾರ್ಥನೆ ಎನ್ನುವಂಥದ್ದು ಅವಶ್ಯಕವಾಗಿದೆ. ಎಷ್ಟು ಅವಶ್ಯಕತೆವೆಂದರೆ, ಆ ಪ್ರಾಮುಖ್ಯ ಎಷ್ಟು ಅಮೂಲ್ಯವಾದದ್ದೆಂದರೆ, ಎಷ್ಟು ನಮಗೆ ದೇವರ ಚಿತ್ತವನ್ನು ತಿಳಿಯಪಡಿಸುವುದೇ ಆಗಿದೆ ಪ್ರಾರ್ಥನೆಯಲ್ಲಿ. ಹೌದು, ಹೀಗೆ ದೇವರ ಒಂದು ಮುಖ್ಯ ಉದ್ದೇಶ ಪ್ರಾರ್ಥನೆ ಮಾಡೆಂದರೆ, ಪ್ರಾರ್ಥಿಸುವುದರ ಮೂಲಕ ಬಿಟ್ಟರೆ ಮತ್ತೆ ಯಾವ ವಿಧವಾಗಿಯೂ ಯಾವ ಮೇಲುಗಳನ್ನು ಹೊಂದುವುದು ಅಸಾಧ್ಯ ಎನ್ನುವ ಕಡೆ, ಆ ಸತ್ಯದ ಕಡೆ ನಮ್ಮನ್ನು ಆ ವಿಶ್ವಾಸವನ್ನು ಅಧಿಕ ಮಾಡುವುದೇ ಬೈಬಲ್ ದೇವರ ವಾಕ್ಯದ ಒಂದು ಮುಖ್ಯ ಉದ್ದೇಶ ಆಗಿದೆ ಪ್ರಿಯರೇ. ದೇವರು ಪ್ರಾರ್ಥನೆಗಳನ್ನು ಕೇಳಿ ಉತ್ತರ ನೀಡುತ್ತಾನೆ ಎಂದು ಬೈಬಲ್ ನಮಗೆ ಸವಿವರವಾಗಿ ತಿಳಿಯಪಡಿಸುತ್ತಿದೆ. ಪ್ರಸ್ತುತ ಕಾಲಕ್ಕೆ ಹಾಗೂ ನಿತ್ಯತ್ವಕ್ಕೆ ಅವಸರವಾಗಿರುವ ಎಲ್ಲವುಗಳಿಗಿಂತ ಆ ದೇವರನ್ನು ಕೇಳುವುದೇ, ಪ್ರಾರ್ಥನೆಯಲ್ಲಿ ದೇವರನ್ನು ಕೇಳುವುದೇ ಅವಶ್ಯಕತವಾದದ್ದು ಪ್ರಿಯರೇ. ಎಷ್ಟು ಅಮೂಲ್ಯವಾದದ್ದು, ಎಷ್ಟು ಪ್ರಾಮುಖ್ಯವಾದದ್ದು ನಮಗೆ ತಿಳಿಯಪಡಿಸುವುದಕ್ಕೆ ಹೀಗೆ ಪ್ರಾರ್ಥನೆ ಪ್ರಸ್ತುತ ಕಾಲಕ್ಕೆ, ನಿತ್ಯ ಕಾಲಕ್ಕೆ ಅವಸರವಾದದ್ದು, ಅಮೂಲ್ಯವಾದದ್ದು ಎಂದು, ಅವಶ್ಯಕತವಾದದ್ದೆಂದು ತಿಳಿಯಪಡಿಸುವುದೇ ಬೈಬಲ್ ದೇವರ ವಾಕ್ಯದ ಮುಖ್ಯ ಉದ್ದೇಶವಾಗಿದೆ. ಹೀಗೆ ಪ್ರಾರ್ಥನೆ ಮಾಡೆಂದು ಆತನು ನಮ್ಮನ್ನು ಸ್ವಾಗತಿಸುತ್ತಿದ್ದಾನೆ ಪ್ರಿಯರೇ. ಹೌದು, ಮತ್ತೆ ಮತ್ತೆ ಒತ್ತಿ ಹೇಳಿ ಅನೇಕ ವಿಧವಾಗಿ ಎಚ್ಚರಿಸುತ್ತಿದ್ದಾನೆ. ಈ ಲೋಕದ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಈ ಲೋಕದ ಆಸ್ತಿಪಾಸ್ತಿಗಳನ್ನು ಕೊಡುವುದಕ್ಕಿಂತ ಅಧಿಕವಾಗಿ ನಮ್ಮ ಪರಲೋಕದ ತಂದೆಯಾದ ದೇವರು ತನ್ನ ಪ್ರಿಯಕುಮಾರನಲ್ಲಿ ವಿಶ್ವಾಸ ಇಡುವವರಿಗೆ ತನ್ನ ಪ್ರಿಯಕುಮಾರ ಯೇಸು ಕ್ರಿಸ್ತನಾದ ಆತನ ಹೆಸರಿನಲ್ಲಿ ಮೂಲಕ ನಾವು ಕೇಳಿದವುಗಳನ್ನೆಲ್ಲ ಪ್ರಾರ್ಥನೆ ಮೂಲಕ ಮತ್ತಷ್ಟು ನಿಶ್ಚಯವಾಗಿ ನಮಗೆ ದಯಪಾಲಿಸಬೇಕೆಂದು ಇಷ್ಟಪಡುತ್ತಿದ್ದಾನೆ. ಹೌದು, ನಮ್ಮನ್ನು ಕುರಿತು ನಮ್ಮ ಪರಲೋಕ ತಂದೆ ಆಳವಾಗಿ ಅರಿತುಕೊಂಡಿದ್ದಾನೆ ಪ್ರಿಯರೇ. ಹೌದು ಪ್ರಿಯ ಪ್ರಭು ಯೇಸುವಿನಲ್ಲಿ ಅಮೂಲ್ಯರಾದ ದೇವರ ಮಕ್ಕಳೇ, ನಮ್ಮ ಪ್ರಭುವಾದ ಯೇಸು ಕ್ರಿಸ್ತನನ್ನು, ತಂದೆಯನ್ನು, ಪರಿಶುದ್ಧಾತ್ಮನ ಪ್ರಾರ್ಥನೆಯಲ್ಲಿ ಅರ್ಥ ಮಾಡಿಕೊಳ್ಳುತ್ತಾ ಆತನನ್ನು ಪ್ರಾರ್ಥನೆಯ ಒಂದು ಶ್ರೇಷ್ಠತನವನ್ನು ಧ್ಯಾನ ಮಾಡೋಣ ಪ್ರಿಯರೇ. ನಮ್ಮ ಕೆಲಸಗಳೆಲ್ಲವುಗಳಿಗಿಂತ ಶ್ರೇಷ್ಠವಾದ ಕೆಲಸ ಪ್ರಾರ್ಥನೆ ಮಾಡುವಂಥದ್ದಾಗಿದೆ. ಹೀಗೆ ಪ್ರಾರ್ಥನೆ ಮಾಡುವುದಕ್ಕೆ ನಮ್ಮನ್ನು ನಾವು ಒಪ್ಪಿಸಿಕೊಡಬೇಕಾಗಿದೆ. ಅದಕ್ಕೆ ಬೇಕಾದ ಒಳ್ಳೆಯ ವಾತಾವರಣವನ್ನು ಸಿದ್ಧಪಡಿಸಿಕೊಳ್ಳದೆ ಹೋದರೆ ಪ್ರಾರ್ಥನೆಯನ್ನು ಬಲವಾಗಿ ಮಾಡಲಾರೆವು. ಬಲವಾಗಿ ಮಾಡುವ ಪ್ರಾರ್ಥನೆ ಮೂಲಕ ಸೈತಾನನ ಒಂದು ಕುಯುಕ್ತಿಗಳು, ತಂತ್ರಗಳನ್ನು ಲಯ ಮಾಡಲ್ಪಡುತ್ತವೆ ಪ್ರೇರೆ. ಹೌದು, ಸೈತಾನನ ಕುಯುಕ್ತಿ ತಂತ್ರಗಳು ಲಯ ಮಾಡಲ್ಪಟ್ಟು ಅವನು ನಿರಾಯುಧನಾಗಿ ಹೋಗುತ್ತಾನೆ. ಹೀಗೆ ನಮಗೆ ಸಾಧ್ಯವಾಗುವ ಎಲ್ಲ ವಿಧಗಳ ಮೂಲಕ ಪ್ರಾರ್ಥನೆ ಮಾಡುವುದಕ್ಕೆ ನಮ್ಮನ್ನು ನಾವು ಹಿಡಿದುಕೊಂಡು ಬಂಧಿಸಬೇಕಾಗಿದೆ ಪ್ರೇರೆ. ಹೌದು, ಸಮಯದ ವಿಷಯದಲ್ಲಾಗಲಿ ಸ್ಥಳದ ವಿಷಯದಲ್ಲಿ ಆಗಲಿ ಹಠ ಬಿಡದೆ ಪಟ್ಟು ಬಿಡದೆ ಇದ್ದರೆ ಅಲ್ಲಿ ಸೈತಾನಿಗೆ ಅವಕಾಶ ಕೊಡುವುದಿಲ್ಲ ಪ್ರೇರೆ. ಒಂದು ವೇಳೆ ಸಮಯ ವಿಷಯದಲ್ಲಿ ಸ್ಥಳದ ವಿಷಯದಲ್ಲಿ ನಾವು ಪಟ್ಟು ಹಿಡಿತ ಬಿಟ್ಟರೆ ಅಲ್ಲಿ ಸೈತಾನಿಗೆ ಅವಕಾಶ ಕೊಟ್ಟಂತೆ. ಹೀಗೆ ಆ ಸೈತಾನನಿಂದ ನಮ್ಮನ್ನು ಕಾಪಾಡಿಕೊಳ್ಳಬೇಕೆಂದರೆ ಈ ವಿಷಯದೊಳಗೆ ದೃಢವಾಗಿ ಖಚಿತವಾಗಿ ನಾವು ಇರಬೇಕಾಗಿದೆ. ಹೌದು, ಹೀಗೆ ದೇವರ ಉದ್ದೇಶಗಳು ಭೂಮಿಯ ಮೇಲೆ ನೆರವೇರಿಸಲ್ಪಡುವುದಕ್ಕೆ ಹಾಗೂ ಅವು ಶಕ್ತಿವಂತವಾಗಿ ಕಾರ್ಯರೂಪ ಮಾಡುವುದಕ್ಕೆ ಮನುಷ್ಯರು ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿರಬೇಕೆಂದು ಅವಸರ ಎಂದು ನಿಯಮವಾಗಿದೆ ಪ್ರೇರೆ. ಹೌದು, ಪ್ರಭು ಯೇಸು ಹೇಳಿದ್ದು, ನೀವು ನಿರಂತರ ಪ್ರಾರ್ಥನೆ ಮಾಡಿರಿ, ಬೇಸರಗೊಳ್ಳದೆ ಎಡೆಬಿಡದೆ ಪ್ರಾರ್ಥಿಸಿರಿ. ಹೌದು, ಸದಾ ಹರ್ಷಚಿತ್ತರಾಗಿರಿ. ಇದೇ ಕ್ರಿಸ್ತ ಯೇಸುವಿನಲ್ಲಿ ತೋರಿ ಬಂದ ದೇವರ ಚಿತ್ತ ಎಂದು ನಾವು ನೋಡುತ್ತೇವೆ ಪ್ರಿಯ ದೇವರ ವಾಕ್ಯ. ಹೀಗೆ ದೇವರ ಉದ್ದೇಶಗಳು ಭೂಮಿ ಮೇಲೆ ನೆರವೇರಿಸಲ್ಪಡುವುದಕ್ಕೆ ಹಾಗೂ ಅವು ಶಕ್ತಿವಂತವಾಗಿ ಕಾರ್ಯರೂಪ ತಾಳುವುದಕ್ಕೆ ಮನುಷ್ಯರು ಯಾವಾಗಲೂ ಪ್ರಾರ್ಥನೆ ಮಾಡಬೇಕಾಗಿದೆ. ಅನುದಿನ ಅವಸರವಾದದ್ದು ನಿಯಮವಾಗಿದೆ ಪ್ರೇರೆ. ಹೀಗೆ ದೇವರ ಉದ್ದೇಶ ಭೂಮಿ ಮೇಲೆ ಬಹುಬಲವಾಗಿ, ವೇಗವಂತವಾಗಿ, ಉನ್ನತವಾಗಿ ನೆರವೇರಿಸಲ್ಪಡುವಂತೆ ಅದಕ್ಕೆ ಪ್ರಾರ್ಥನೆ ಮೇಲೆ ಆಧಾರಪಟ್ಟು ಜೀವಿಸಬೇಕಾಗಿದೆ. ಹೌದು ಪ್ರೇರೆ. ಹೀಗೆ ನಾವು ಎಷ್ಟೋ ಶಕ್ತಿವಂತವಾದ ಪ್ರಾರ್ಥನೆ ಮಾಡುತ್ತೇವೋ ದೇವರ ಉದ್ದೇಶ ಕೂಡ ಅಷ್ಟೇ ಶಕ್ತಿವಂತವಾಗಿ ನೆರವೇರಿಸಲ್ಪಡುತ್ತದೆ ಎನ್ನುವುದು ಸತ್ಯ. ಹೌದು ಪ್ರೇರೆ, ನೀವು ಪ್ರಾರ್ಥಿಸುವಾಗಲೆಲ್ಲ ಯಾರ ಮೇಲಾದರೂ ವಿರೋಧವಾಗಿದ್ದರೆ ಅದನ್ನು ಅವರಿಗೆ ಕ್ಷಮಿಸಿ ಪ್ರಾರ್ಥಿಸಬೇಕಾಗಿದೆ. ಮತ್ತು ಪ್ರಾರ್ಥಿಸಿದ್ದನ್ನು ಪಡೆದಾಯಿತೆಂದು ವಿಶ್ವಾಸದೊಂದಿಗೆ, ಸಂದೇಹ ಪಡದ ನಂಬಿಕೆ ವಿಶ್ವಾಸದೊಂದಿಗೆ, ಜ್ಞಾನದೊಂದಿಗೆ ನಾವು ಪ್ರಾರ್ಥಿಸಬೇಕಾಗಿದೆ. ವಾಕ್ಯಾನುಸಾರವಾದ ಪ್ರಾರ್ಥನೆ ವಿಶೇಷವಾಗಿದೆ ಪ್ರೇರೆ. ಮತ್ತು ಪವಿತ್ರಾತ್ಮ ಭರಿತರಾಗಿ ಪ್ರಾರ್ಥಿಸಿರಿ ಎಂದು ದೇವರ ವಾಕ್ಯ ಹೇಳುತ್ತಿದೆ. ಹೌದು, ಪವಿತ್ರ ಆತ್ಮನ ಸಹಾಯ ಕೇಳಿಕೊಂಡು ಯೇಸು ಹೇಳಿದ ಪದ್ಧತಿಯಲ್ಲಿ, ಯೇಸು ಕ್ರಿಸ್ತನು ಕಲಿಸಿಕೊಟ್ಟ ಪದ್ಧತಿಯಲ್ಲಿ ಪ್ರಾರ್ಥನೆ ಮಾಡಬೇಕಾಗಿದೆ. ಪರಲೋಕ ತಂದೆ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ, ನಿನ್ನ ರಾಜ್ಯ ಬರಲಿ, ನಿನ್ನ ಚಿತ್ತ ಸ್ವರ್ಗ ಪರಲೋಕದಲ್ಲಿ ನೆರವೇರುವಂತೆ ಈ ಭೂಲೋಕದಲ್ಲಿಯೂ ನೆರವೇರಲಿ, ನನ್ನಲ್ಲಿಯೂ ನನ್ನ ಜೀವಿತದಲ್ಲಿಯೂ ಎಲ್ಲ ಕಾರ್ಯದಲ್ಲಿ ನೆರವೇರಲಿ. ನಮ್ಮ ಅನುದಿನ ಆಹಾರ ಆತ್ಮೀಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ ಮನುಷ್ಯನು ಬದುಕುವುದು ಕೇವಲ ರೊಟ್ಟಿ ತಿಂದ ಮಾತ್ರದಿಂದಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದ. ಹೌದು ಪ್ರೇರೆ, ನಮ್ಮ ಅನುದಿನ ಆಹಾರ ಇಂದು ನಮಗೆ ನೀಡಿರಿ. ನಾವು ಪರರನ್ನು ಕ್ಷಮಿಸುವಂತೆ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ಹೌದು ಪ್ರೇರೆ, ಪರಲೋಕ ಪ್ರಾರ್ಥನೆಯಲ್ಲಿ ಪ್ರಭು ಹೇಳುತ್ತಿದ್ದಾನೆ, ಕೊನೆಯಲ್ಲಿ ಮುಕ್ತಾಯದ ನಂತರ, ನೀವು ಜನರ ತಪ್ಪುಗಳನ್ನು ಕ್ಷಮಿಸಿದರೆ ಸ್ವರ್ಗದಲ್ಲಿರುವ ತಂದೆ ನಿಮ್ಮ ತಪ್ಪುಗಳನ್ನು ಕ್ಷಮಿಸುವನು. ನೀವು ಜನರ ತಪ್ಪುಗಳನ್ನು ಕ್ಷಮಿಸದಿದ್ದರೆ ತಂದೆ ನಿಮ್ಮ ತಪ್ಪುಗಳನ್ನು ಕ್ಷಮಿಸುವುದಿಲ್ಲ. ಹೌದು ಪ್ರಿಯರೇ, ನಾವು ಪರರ ತಪ್ಪನ್ನು ಕ್ಷಮಿಸಬೇಕಾಗಿದೆ, ತಂದೆ ನಮ್ಮನ್ನು ಕ್ಷಮಿಸುವುದಕ್ಕಾಗಿ. ಹೌದು, ಹೀಗೆ ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ರಕ್ಷಿಸಿ ಎಂದು ಪ್ರಭು ಕಲಿಸಿದ್ದಾನೆ. ನಾವು ಶೋಧನೆಗೆ ಒಳಗಾಗದಂತೆ ಒಂದು ಗಳಿಗೆ ಆದರೂ ಪ್ರಾರ್ಥಿಸಬೇಕಾಗಿದೆ. ಪ್ರಭು ಗೆತ್ಸೆಮನೆ ಅಲ್ಲಿ ಪ್ರಾರ್ಥನೆ ಕಲಿಸಿಕೊಟ್ಟಂತೆ ಪ್ರಭು ನಾಳೆ ಸಾಯುತ್ತೇನೆ ಅಂದಾಗ ಶಿಷ್ಯರಿಗೆ ಹೇಳುತ್ತಾನೆ ಪ್ರಿಯರೇ, ನನಗಾಗಿ ಪ್ರಾರ್ಥಿಸಲಾರಿರಾ ಎಂದು. ಹೌದು, ಅವರು ನಿದ್ದೆ ಹೋಗಿರುತ್ತಾರೆ. ಒಂದು ಶೋಧನೆಗೆ ಒಳಗಾಗದಂತೆ ಒಂದು ಗಳಿಗೆ ಆದರೂ ಪ್ರಾರ್ಥಿಸಬೇಕಾದ ಪ್ರಿಯರೇ. ಶೋಧನೆಗೆ ಒಳಗಾಗದೆ ಕೇಡಿಯನ್ನು ತಪ್ಪಿಸಿ ಎಂದು ಪ್ರಾರ್ಥಿಸಿದಾಗ ನಮ್ಮ ಬಾಧ್ಯತೆ ಶೋಧನೆಗೆ ಒಳಗಾಗದಂತೆ ಒಂದು ಗಳಿಗೆ ಆದರೂ ಪ್ರಾರ್ಥಿಸಬೇಕು. ಆಗ ಶೋಧನೆಯನ್ನು ಗೆದ್ದಾತ ನಮಗೆ ಸಹಾಯ ಮಾಡುತ್ತಾನೆ ಮತ್ತು ಶೋಧನೆ ಆದಾಗ ತಪ್ಪಿಸಿಕೊಳ್ಳುವ ಮಾರ್ಗ ಏರ್ಪಡಿಸುತ್ತಾನೆ. ಹೀಗೆ ಕೇಡಿನಿಂದ ತಪ್ಪಿಸು ಎಂದು ಪ್ರಾರ್ಥಿಸಬೇಕಾಗಿದೆ. ಕೇಡಿನಿಂದ ತಪ್ಪಿಸು ಎಂದು ಪ್ರಾರ್ಥಿಸಿದಾಗ ನಾವು ಕೂಡ ಒಳಿತಿನಿಂದ ಕೇಡನ್ನು ಜಯಿಸಬೇಕಾಗಿದೆ. ಕೇಡಿಗೆ ಸೋತು ಹೋಗದೆ ಒಳಿತಿನಿಂದ ಕೇಡನ್ನು ಜಯಿಸಬೇಕಾಗಿದೆ ಪ್ರಿಯರೇ. ಹೌದು, ನಾವು ರೋಮಪತ್ರಿಕೆ 11ನೇ ಅಧ್ಯಾಯ 33ನೇ ವಾಕ್ಯದಲ್ಲಿ ಓದುತ್ತೇವೆ. ಹೀಗೆ ನಾವು ರಾಜ್ಯವು ಬಲವು ಮಹಿಮೆಯು ಸದಾಕಾಲ ನಿಮ್ಮದೇ ತಂದೆ ಎಂದು ಪ್ರಾರ್ಥಿಸಬೇಕಾಗಿದೆ. ಹೌದು, ಆತನು ರಾಜ್ಯಭಾರ ಯೇಸುವಿನ ಮೇಲಿದೆ ಪ್ರಿಯರೇ. ಆತನು ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ಅದ್ಭುತ ಮಾಡುತ್ತಾನೆ, ಪ್ರಾರ್ಥನೆ ಆಲೋಚನೆ ಕೊಡುತ್ತಾನೆ, ಪರಾಕ್ರಮ ಕಾರ್ಯ ಮಾಡುತ್ತಾನೆ, ನಿತ್ಯವಾದ ಕಾರ್ಯ ಮಾಡುತ್ತಾನೆ, ಸಮಾಧಾನ ಕೊಡುತ್ತಾನೆ ಪ್ರಿಯರೇ. ಹೀಗೆ ನಾವು ಪ್ರಾರ್ಥನೆ ಮಾಡಬೇಕಾಗಿದೆ. ಹೀಗೆ ಪ್ರಾರ್ಥನೆ ಒಂದು ಭಾಗ್ಯವಾಗಿದೆ ಪ್ರಿಯರೇ, ಪವಿತ್ರವಾದ ರಾಜರಿಕವಾದ ಆಧಿಕ್ಯತೆಯಾಗಿದೆ. ಪ್ರಾರ್ಥನೆ ಒಂದು ಬಾಧ್ಯತೆ, ಅದಕ್ಕೆ ಕಟ್ಟಲ್ಪಟ್ಟು ಇರಬೇಕಾಗಿದೆ. ಆ ಕಟ್ಟಲ್ಪಟ್ಟಿದ್ದು ಮಾಡಬೇಕಾದ ಅವಶ್ಯಕವಾದ ಕರ್ತವ್ಯವಾಗಿದೆ. ಮತ್ತು ಪ್ರಾರ್ಥನೆ ಮೇಲುಕರವಾಗಿದೆ ಪ್ರಿಯರೇ. ಪ್ರಾರ್ಥಿಸಲಾರದೆ ಇರುವಂಥದ್ದು ಒಂದು ದೊಡ್ಡ, ಪ್ರಾರ್ಥಿಸುವಂಥದ್ದು ಒಂದು ದೊಡ್ಡ ಮಧುರವಾದ ಅನುಭವ ಪ್ರಿಯರೇ. ಮತ್ತು ಪ್ರಾರ್ಥಿಸಲಾರದೆ ಇರುವಂಥದ್ದು ಅದಕ್ಕೆ ಅದು ಎಷ್ಟು ದೊಡ್ಡ ಪರಾಜಯ ಅಂದರೆ ಅಷ್ಟು ದೊಡ್ಡ ಪರಾಜಯ ಆಗಿದೆ. ಮತ್ತು ಪ್ರಾರ್ಥಿಸಲಾರದಿರುವುದು ಎನ್ನುವಂಥದ್ದು ವಿಧಿಯಾಗಿ ನಿರ್ವರ್ತಿಸಬೇಕಾದ ಕೆಲಸಕ್ಕಿಂತ ಅದನ್ನು ಅತಿಕ್ರಮಿಸುವಂಥದ್ದಾಗಿದೆ. ಹೌದು, ಪ್ರಾರ್ಥನೆ ಮಾಡದಿರುವುದು ಘೋರವಾದ ಪಾಪವಾಗಿದೆ. ಆಮೇನ್.